ಲಾಸ್ಟ್ ಟೈಮ್ ಮೆಡಿಕಲ್ ಆಸ್ಟ್ರಾಲಜಿ ಬಗ್ಗೆ ಮಾತನಾಡುವಾಗ ಸೂರ್ಯ ಮತ್ತು ಚಂದ್ರನಿಂದ ಮನುಷ್ಯನಿಗೆ ಬರುವಂತಹ ನಾನಾ ರೀತಿಯಾದ ಆರೋಗ್ಯ ಸಮಸ್ಯೆ ಮೇಲೆ ಬೆಳಕನ್ನು ಚೆಲ್ಲಿದ್ವಿ. ಇವತ್ತು ಬುಧ ಗ್ರಹ. ಬುಧ ಗ್ರಹ ಏನಿದ್ದಾನೆ, ಸೋಲಾರ್ ಸಿಸ್ಟಮಲ್ಲಿ ಸೂರ್ಯನಿಗೆ ಮತ್ತು ಭೂಮಿಗೆ ತುಂಬ ಹತ್ತಿರ ಆಗಿರುವಂಥ ಗ್ರಹ. ಬುಧನ ರೇಡಿಯೇಷನ್ಸ್ ಕೂಡ ಭೂಮಿ ಮೇಲೆ ವಾಸ ಮಾಡ್ತಾ ಇರುವಂತಹ ಪ್ರಾಣಿ, ಪಕ್ಷಿ ಮತ್ತು ಮನುಷ್ಯನ ಮೇಲೆ ನಾನಾ ರೀತಿಯಾದ ಒಂದು ಎಫೆಕ್ಟ್ಸು ಕೊಡುತ್ತೆ ಮಿತ್ರೆ. ಸೊ ಬುಧ ಸೂರ್ಯನಿಗೆ ತುಂಬ ಹತ್ತಿರ ಇರೋ ಕಾರಣಕ್ಕಾಗಿ ತುಂಬ ಹಾಟೆಸ್ಟ್ ಗ್ರಹ ಅಂತ ಕನ್ಸಿಡರ್ ಮಾಡ್ಬೋದು. ಬುಧ ಗ್ರಹದಿಂದ ನಿಮ್ಗೇನಾದರೂ ಆರೋಗ್ಯ ಸಮಸ್ಯೆಗಳು ಬರ್ತಾ ಇದ್ದರೆ ಅಥವಾ ಬರುವುದಿತ್ತು ಅಂದರೆ ಯಾವ ರೀತಿಯಾದ ಆರೋಗ್ಯ ಸಮಸ್ಯೆಗಳು ಮನುಷ್ಯನಿಗೆ ಬರುತ್ತೆ ಅಂತ ನಾನು ನಿಮಗೆ ಹೇಳ್ತೇನೆ. ನಂಬರ್ ಒನ್, ಮನುಷ್ಯ ಅಥವಾ ಪ್ರಾಣಿಗಳ ಮೇಲೆ ಬುಧ ಏನಿದೆ ಸೆಂಟ್ರಲ್ ನರ್ವಸ್ ಸಿಸ್ಟಮನ್ನು ರೆಗ್ಯುಲೇಟ್ ಅಥವಾ ಕಂಟ್ರೋಲ್ ಮಾಡ್ತದೆ. ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂದರೆ ನಮ್ಮ ಬ್ರೇನು. ಬ್ರೇನು ಏನು ಮಾಡುತ್ತೆ? ಇಂಟೆಲಿಜೆನ್ಸ್, ಗ್ರಾಸ್ಪಿಂಗ್, ಮೆಮೊರಿ ಇವೆಲ್ಲವೂ ಕೂಡ, ಥಿಂಕಿಂಗ್ ಇವೆಲ್ಲವೂ ಕೂಡ ಬ್ರೇನಿಗೆ ಸಂಬಂಧಪಟ್ಟ ವಿಷಯ ವಸ್ತುಗಳು. ಅಕಸ್ಮಾತ್ ಬುಧನಿಂದ ಆರೋಗ್ಯ ಸಮಸ್ಯೆ ಬಂತು ಅಂದರೆ ಖಂಡಿತವಾಗೂ nervous system, central nervous system problem create ಆಗ್ತದೆ. ಮಗುವಿನಲ್ಲಿ ಗ್ರಾಸ್ಪಿಂಗ್ ಪವರ್ ಬಹಳ ಕಡಿಮೆ ಆಗುತ್ತೆ, ಮೆಮೊರಿ ಪವರು, ಕಾನ್ಸಂಟ್ರೇಷನ್ನು ಬಹಳ ಕಡಿಮೆ ಆಗುತ್ತೆ, ಶಾರ್ಪ್ನೆಸ್ ಆಫ್ ಬ್ರೈನ್ ಏನಿದೆ ಕಡಿಮೆ ಆಗುತ್ತೆ. ಸ್ಕೂಲಲ್ಲಿ ಪಾಠ ಮಾಡುವಾಗ ಅಧ್ಯಾಪಕರು ಏನಾದರೂ ಹೇಳ್ತಾ ಇದ್ದರೆ ಖಂಡಿತವಾಗೂ ಇಮಿಡಿಯೇಟ್ಲಿ ಇದು ತಲೆಗೆ ಹೋಗೋದಿಲ್ಲ. ಮನೋವಿಕಾರಗಳಲ್ಲಿ ಆ್ಯನ್ಸೈಟೀಸ್ ಮತ್ತು ಬೈಪೋಲಾರ್ ಡಿಸಾರ್ಡರ್ಗೂ ಕೂಡ ಬುಧನೇ ಕಾರಣ. ಯಾರ ಜಾತಕದಲ್ಲಿ ಬುಧ ಡ್ಯಾಮೇಜ್ ಇರ್ತಾನೆ, ಅವನು ಶನಿ ಜೊತೆ ಕೂತಿರ್ತಾನೆ, ಅಥವಾ ಆರನೇ ಮನೆಗೆ ಲಿಂಕ್ ಆದರೆ, ಹನ್ನೆರಡನೇ ಮನೆಗೆ ಆರು ಹನ್ನೆರಡಕ್ಕೆ ಲಿಂಕ್ ಆದರೆ, ಅಥವಾ ರಾಹು ಜೊತೆ ಕೂತಾಗ ಸೊ ಆರೋಗ್ಯ ಸಮಸ್ಯೆಗಳು ತಂದಿಡುತ್ತೆ. ಸೊ ಸ್ಪೆಷಲಿ ಬೈಪೋಲಾರ್ ಬೈಪೋಲಾರ್ ಯಾಕೆ ಅಂದರೆ ಸ್ಪೆಷಲಿ ಬುಧನಿಗೆ ಮಿಥುನ ರಾಶಿ ಕೊಡಲಾಗಿದೆ. ಮಿಥುನ ರಾಶಿ ಒಂದು ದ್ವಿ ಸ್ವಭಾವ ಇರುವಂತಹ ರಾಶಿ. ಅದಕ್ಕೆ ಅದಕ್ಕೆ ಚಿಹ್ನೆ ಇಬ್ಬರು ವ್ಯಕ್ತಿಗಳದ್ದು ಒಂದು ಚಿಹ್ನೆ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ ಮಿಥುನ ರಾಶಿಯಲ್ಲಿ. ಸೊ ಈ ರೀತಿ ಇದ್ದಾಗ ವ್ಯಕ್ತಿಗಳಲ್ಲಿ ಬೈಪೋಲಾರ್ ಡಿಸಾರ್ಡರ್ ಬರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಓವರ್ ಥಿಂಕಿಂಗ್ ಇರುವಂತಹ ಸಮಸ್ಯೆ ಕೂಡ ಮರ್ಕುರಿ ಪ್ಲಾನೆಟಿಂದನೇ ಬರೋದು. ತುಂಬ ಜನರಿಗೆಲ್ಲ ಇರುತ್ತೆ, ಆದರೂ ಕೂಡ ಅನಾವಶ್ಯಕವಾಗಿ ಓವರಾಗಿ ಥಿಂಕ್ ಮಾಡ್ತಾ ಇರ್ತಾರೆ. ಅದು ಪಾಸ್ಟ್ ಇರ್ಬೋದು, ಫ್ಯೂಚರ್ ಇರ್ಬೋದು. ಅವರು ಯಾವತ್ತೂ ಪ್ರೆಸೆಂಟಲ್ಲಿ ಇರೋದೇ ಇಲ್ಲ. ಒಂದು ಪಾಸ್ಟ್ ಬಗ್ಗೆ, ಆಗಿ ಹೋಗಿರುವಂತಹ ಘಟನೆ ಬಗ್ಗೆ ಆದರೂ ಅತಿ ವಿಚಾರ ಮಾಡ್ತಿರ್ತಾರೆ, ಅಥವಾ ಮುಂಬರುವ ಇನ್ನೂ ಎಲ್ಲೋ ಈಗ ಇನ್ನೂ ಮದುವೆನೇ ಆಗಿರಲ್ಲ, ಆಗಲೇ ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳಿಗೆ ಹೆಂಗೆ ಮದುವೆ ಆಗಬೇಕು, ಹೆಂಗೆ ಮಾಡಬೇಕು, ಅವರಿಗೆ ವರದಕ್ಷಿಣೆ ಹೆಂಗೆ ಮಾಡಬೇಕು, ಇವೆಲ್ಲ ವಿಚಾರಗಳು ಇನ್ನೂ ಮದುವೆನೇ ಆಗಿರಲ್ಲ, ಆವಾಗಲೇ ವಿಚಾರ ಮಾಡ್ತಿರ್ತಾರೆ. ಇವೆಲ್ಲವೂ ಕೂಡ ಪಾಸ್ಟ್ ಆ್ಯಂಡ್ ಫ್ಯೂಚರ್ ಬಗ್ಗೆ ಓವರ್ ಥಿಂಕಿಂಗ್ ಅಂತೀವಿ ನಾವು. ಇದೆಲ್ಲ ಕೊಡೋದು ಬುಧ ಗ್ರಹನೇ. When your Mercury is damaged, ನೀವು ನಿಮಗೆಲ್ಲ ಗೊತ್ತಿರುತ್ತೆ, ಎಲ್ಲ ಅವೇರ್ ಇರುತ್ತೆ, ನಾನು ಯಾಕೋ ಓವರ್ ಥಿಂಕ್ ಮಾಡ್ತಾಯಿದ್ದೀನಿ ಅಂತ. ಎಲ್ಲ ಅವೇರ್ ಇದ್ದರೂ ಕೂಡ ನಿಮ್ಮ ಕೈಯಿಂದ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದರೆ ಡ್ಯಾಮೇಜ್ಡ್ ಬುಧ. ಬುಧನಿಂದ ಸಮಸ್ಯೆ ಬಂತು ಅಂದರೆ ಕಮ್ಯುನಿಕೇಷನ್ ಆ್ಯಂಡ್ ಸ್ಪೀಚಲ್ಲಿ ಬಹಳಷ್ಟು ಪ್ರಾಬ್ಲಮ್ಸ್ ಬರ್ತದೆ. ಬುಧ ಡ್ಯಾಮೇಜ್ ಇತ್ತು ಅಂದರೆ ಮಗು ಬೇಗನೆ ಮಾತನಾಡೋದಿಲ್ಲ, ಚಿಕ್ಕವನಿದ್ದಾಗ ಲೇಟಾಗಿ ಮಾತನಾಡೋದು, ಕೆಲವು ಸರಿ ಮೂಕನೂ ಕೂಡ ಆಗ್ಬೋದು, ಅಥವಾ ಸ್ಟೇಜ್ ಫಿಯರ್ ಇರ್ಬೋದು, ಅಪರಿಚಿತ ವ್ಯಕ್ತಿ ಜೊತೆ ಮಾತನಾಡಲಿಕ್ಕೆ ತದ್ರ ಬದ್ರ ಹಿಡಿಯೋದು ಅಥವಾ ಟ್ರೆಮರ್ಸ್ ಬರೋದು, ಸ್ಪೀಚಲ್ಲಿ ಸ್ಟ್ಯಾಮರಿಂಗ್ ಪ್ರಾಬ್ಲಮ್ಮು, ಇವೆಲ್ಲವೂ ಕೂಡ ಬುಧನಿಗೆ ರಿಲೇಟೆಡ್. ಮೆಥಡ್ ತ್ರಿದೋಷದಲ್ಲಿ ಬುಧ ವಾಯು ಅಥವಾ ವಾತ ದೋಷವನ್ನು ರೆಗ್ಯುಲೇಟ್ ಮಾಡ್ತದೆ. ಸೊ ಬುಧ ಡ್ಯಾಮೇಜ್ ಇತ್ತು ಅಂದರೆ ದೇಹದಲ್ಲಿ ವಾತ ಅಥವಾ ವಾಯು ಇಂಬ್ಯಾಲೆನ್ಸ್ ಆದಾಗ ವಾಯು ರಿಲೇಟೆಡ್ ಪ್ರಾಬ್ಲಮ್ಸ್, ಕೈ ಜೋಮು, ಕಾಲು ಜೋಮು, ಓ ಹೈಪರ್ ಆ್ಯಕ್ಟಿವ್ನೆಸ್ಸು, ಓವರ್ ಆ್ಯಕ್ಟಿವ್ನೆಸ್ಸು. ಅಗೇನ್ ವಾಯು ಅಂತ ಬಂದಾಗ ಸೆಂಟ್ರಲ್ ನರ್ವಸ್ ಸಿಸ್ಟಮೇ ರಿಲೇಟ್ ಆಗುತ್ತೆ. ಸೊ ಬುಧ ವಾಯು ರೆಗ್ಯುಲೇಟ್ ಮಾಡ್ತಾ ಇರೋ ಕಾರಣಕ್ಕಾಗಿ ತುಂಬ ಜನರಲ್ಲಿ dry cough. Budha one of the longest ಮಹಾದಶ, ಅಂತರ್ದಶ ಬಂದರೂ ಕೂಡ ಎರಡೆರಡು ಮೂರು ಮೂರು ವರ್ಷದ್ದಿರುತ್ತೆ. ಸೊ ಕೆಲವರಿಗೆ ಎರಡು ವರ್ಷ, ಮೂರು ವರ್ಷ, ಹತ್ತು ವರ್ಷ, ಎಂಟು ವರ್ಷದಿಂದ ಒಣ ಕೆಮ್ಮು, ಬರೀ ಒಣ ಕೆಮ್ಮು, ರಾತ್ರಿ ಆದರೆ ಸಾಕು ಒಣ ಕೆಮ್ತಿರ್ತಾರೆ, ಕಫ ಇರಲ್ಲ, ಏನಿರಲ್ಲ. ಇವೆಲ್ಲವೂ ಕೂಡ ಬುಧನಿಂದ ಬರುವಂಥ ಆರೋಗ್ಯ ಸಮಸ್ಯೆಗಳು. ಎಷ್ಟು ತೋರಿಸ್ತಾರ ತೋರಿಸಿ, ಎಷ್ಟು ಡಾಕ್ಟ್ರ್ ಹತ್ರ ಹೋದರೂ ಕೂಡ ಆ ಕೆಮ್ಮು ವಾಸಿನೇ ಆಗೋದಿಲ್ಲ. Because Budha damaged ಬುಧ ಏನಿದ್ದಾನೆ ನಿಮ್ಮ ದೇಹದಲ್ಲಿ ವೃಕ್ಷತೆ, ಸ್ಪೆಷಲಿ ಗಂಟಲು. ಯಾಕಂದರೆ ಮಿಥುನ ರಾಶಿ ಏನಿದೆ ಒಂದು ಗಂಟಲು ಅಥವಾ ಕಂಠ ಪ್ರದೇಶವನ್ನು ಹ್ಯಾಂಡಲ್ ಮಾಡ್ತದೆ. ಸೊ ಯಾವಾಗ ಬುಧ ಡ್ಯಾಮೇಜ್ ಆಗ್ತಾನೆ, ಕಂಠ ಪ್ರದೇಶದಲ್ಲಿ ವೃಕ್ಷತೆ ಉಂಟು ಮಾಡಿ ನಿಮಗೆ ಒಣ ಕೆಮ್ಮು, ಕಂಟಿನ್ಯೂಸ್ ಆಗಿ ಒಣ ಕೆಮ್ಮು ಬರ್ಲಿಕ್ಕೆ ಶುರು ಮಾಡುತ್ತೆ. ಸೊ ಇದೆಲ್ಲವೂ ಕೂಡ ಡ್ಯಾಮೇಜ್ಡ್ ಬುಧದಿಂದ ಬರುವಂಥ ಆರೋಗ್ಯ ಸಮಸ್ಯೆಗಳು.